ನಮಸ್ತೆ ಫ್ರೆಂಡ್ಸ್, ಎಲ್ಲ ಶಿಕ್ಷಕ ಅಭ್ಯರ್ಥಿಗಳಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ ಇಂದಿನ ಈ ಒಂದು ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಈಗ ಶೈಕ್ಷಣಿಕ ಮನೋವಿಜ್ಞಾನ ಎನ್ನುವಂಥ ಒಂದು ಘಟಕದಲ್ಲಿ ಮನೋವಿಜ್ಞಾನ ಮನೋವಿಜ್ಞಾನದ ಅರ್ಥದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ನೋಡೋದಾದರೆ ಇಲ್ಲಿ ಮನೋವಿಜ್ಞಾನ ಪದವನ್ನು ಇಲ್ಲಿ ನೋಡಿ, ಇಲ್ಲಿ ಮನೋವಿಜ್ಞಾನ ಪದವನ್ನು ಇಂಗ್ಲೀಷ್ನ ಸೈಕಾಲಜಿ ಎಂಬ ಪದಕ್ಕೆ ಸಮಾನವಾಗಿ ಬಳಸು ಬಳಸುತ್ತಿದ್ದೇವೆ, ಸರಿನಾ? ಸೊ ಮನೋವಿಜ್ಞಾನ ಪದವನ್ನು ಇಂಗ್ಲೀಷ್ನ ಸೈಕಾಲಜಿ ಎಂಬ ಪದಕ್ಕೆ ಸಮಾನವಾಗಿ ನಾವು ಬಳಕೆ ಮಾಡ್ಕೋತಾ ಬಂದಿದ್ದೀವಿ. ಯಾವ ಪದಕ್ಕೆ? ಸೈಕಾಲಜಿ. ಓಕೆ, ಈಗ ಸೈಕಾಲಜಿ ಪದದ ಉತ್ಪತ್ತಿ ಬಗ್ಗೆ ನಾವು ತಿಳ್ಕೊಳ್ಳೋಣ, ಅದರ ಮೂಲದ ಬಗ್ಗೆ ತಿಳಿತಾ ಹೋಗೋಣ ಸ್ನೇಹಿತರೆ. ಸೈಕಾಲಜಿ ಎನ್ನುವಂಥ ಪದವು ಸೈಕೆ ಮತ್ತು ಲಾಗಸ್ ಎನ್ನುವಂಥ ಎರಡು ಗ್ರೀಕ್ ಪದದಿಂದ ಉತ್ಪತ್ತಿಯಾಗಿದೆ. ಯಾವ ಪದದಿಂದ? ಗ್ರೀಕ್ ಪದದಿಂದ ಸೈಕಾಲಜಿ ಎನ್ನುವಂಥ ಪದ ಬಳಕೆಗೆ ಬಂದಿದೆ ಸ್ನೇಹಿತರೆ. ಹಾಗಾದರೆ ಸೈಕೆ ಅಂದರೆ ಏನು ಅಂತ ನೋಡೋದಾದರೆ ಇಲ್ಲಿ ನೋಡಿ, ನಾವು ಸೈಕೆ ಅಂದರೆ ಏನು? ಆತ್ಮ, ಸರಿನಾ? ನೆಕ್ಸ್ಟು ಲಾಗಸ್ ಅಂದರೆ ಅಧ್ಯಯನ. ಸೊ ಇವೆರಡೂ ಸೇರಿಬಿಟ್ಟು ಇದು ಏನಂತ ಆಯಿತು? ಆತ್ಮದ ಅಧ್ಯಯನ ಅಂತ ಆಯಿತು, ಸರಿನಾ? ಆತ್ಮದ ಅಧ್ಯಯನ ಅಂತ ಬಳಕೆಗೆ ಬಂತು. ಯಾವುದು? ಸೈಕೆ ಮತ್ತು ಲಾಗಸ್ ಎರಡು ಸೇರಿ ಆತ್ಮದ, ಯಾಕಂದರೆ ಸೈಕೆ ಅಂದರೆ ಆತ್ಮ ಅಂತ, ಲಾಗಸ್ ಅಂದರೆ ಅಧ್ಯಯನ. ಸೊ ಹಾಗಾಗಿ ಸೈಕಾಲಜಿ ಎನ್ನುವಂಥ ಪದ ಮೊದಲಿಗೆ ಆತ್ಮದ ಅಧ್ಯಯನವಾಗಿ ರೂಪುಗೊಳ್ಳುತ್ತೆ. ಏನಾಗಿ? ಆತ್ಮದ ಅಧ್ಯಯನವಾಗಿ. ಸೊ ಮೊದಲಿಗೆ ಇವಾಗ ಏನಾಗಿದೆ, ಇದು ಸೈಕಾಲಜಿ ಎನ್ನುವುದು ಒಂದು ಸ್ವತಂತ್ರ ಅಧ್ಯಯನ ವಿಷಯವಾಗಿ ಬೆಳೆದು ಬಂದಿದೆ. ಆದರೆ ಮೊದಲಿಗೆ ಇದು ಏನಾಗಿತ್ತಪ್ಪ ಅಂದರೆ ತತ್ವಶಾಸ್ತ್ರದ ಒಂದು ಶಾಖೆಯಾಗಿತ್ತು. ಯಾವುದರ? ತತ್ವಶಾಸ್ತ್ರದ ಒಂದು ಶಾಖೆಯಾಗಿತ್ತು, ತತ್ವಶಾಸ್ತ್ರದ ಒಂದು ಶಾಖೆಯಾಗಿ ಬೆಳೆದು ಬರುತ್ತೆ. ನಂತರ ಇದರ ಏ ಸ್ವರೂಪ ವಿಸ್ತಾರ ಜಾಸ್ತಿ ಆದಂತೆ ಈಗ ಏನಾಗಿದೆ, ಅದು ಒಂದು ಸ್ವತಂತ್ರ ಅಧ್ಯಯನ ವಿಷಯವಾಗಿ ಮಾರ್ಪಾಡು ಹೊಂದಿದೆ. ಅದರ ಪ್ರಾಮುಖ್ಯತೆ ಮಹತ್ವ ಹೆಚ್ಚಾದಂತೆ ಸೈಕಾಲಜಿ ಏನಾಗಿದೆ, ಈಗ ಒಂದು ಸ್ವತಂತ್ರ ಅಧ್ಯಯನ ವಿಚ ವಿಷಯವಾಗಿದೆ. ಸೊ ಹಾಗ ಅದಕ್ಕಿಂತ ಹಿಂದೆ ಏನಾಗಿತ್ತದು, ತತ್ವಶಾಸ್ತ್ರದ ಒಂದು ಶಾಖೆಯಾಗಿ ಅಧ್ಯಯನಕ್ಕೆ ಒಳಪಟ್ಟಿತ್ತು, ಸರಿನಾ? ಈಗ ನಾವು ಮನೋವಿಜ್ಞಾನದ ಐತಿಹಾಸಿಕ ಹಿನ್ನೆಲೆಯನ್ನು ನೋಡ್ತಾ ಹೋಗೋಣ. ಏನು ನೋಡೋಣ ನಾವೀಗ? ಮನೋವಿಜ್ಞಾನದ ಮನೋವಿಜ್ಞಾನದ ಐತಿಹಾಸಿಕ ಹಿನ್ನೆಲೆ. ನಾವು ಮನೋವಿಜ್ಞಾನದ ಐತಿಹಾಸಿಕ ಹಿನ್ನೆಲೆಯನ್ನು ನೋಡೋದಾದರೆ ನೋಡಿ, ಇಲ್ಲಿ ಮೊದಲಿಗೆ ಮನೋವಿಜ್ಞಾನ ಏನಾಗಿತ್ತು? ಆತ್ಮದ ಅಧ್ಯಯನ. ಯಾಕಪ್ಪ ಆತ್ಮದ ಅಧ್ಯಯನವಾಗಿತ್ತು ಅಂತ ನೋಡೋದಾದರೆ, ಅಂದಿನ ತತ್ವಶಾಸ್ತ್ರಜ್ಞರು ಏನಿದ್ರಲ್ಲ ಅವರು ಆತ್ಮದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಹೆಚ್ಚು ಆಸಕ್ತಿದಾಯಕರಾಗಿದ್ದರು. ಏನಾಗಿದ್ರು? ಆತ್ಮದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಹೆಚ್ಚು ಆಸಕ್ತರಾಗಿದ್ದರು. ಸೊ ಹಾಗಾಗಿ ಆವಾಗ ಏನಂತ ಅದನ್ನು ಕರೆದ್ರಪ್ಪ ಅಂದರೆ ಆತ್ಮದ ಅಧ್ಯಯನ ಅಂತೇಳ್ಬಿಟ್ಟು ಕರೀತಾರೆ. ಆದರೆ ನಂತರ ಏನಾಗತ್ತೆ ಅಂತ ನೋಡೋದಾದರೆ ಆತ್ಮದ ಸ್ವರೂಪವನ್ನು ನಿರ್ದಿಷ್ಟ ಪದಗಳಲ್ಲಿ ವ್ಯಾಖ್ಯಾನಿಸಲಾಗಲಿಲ್ಲ. ಸೊ ಆತ್ಮದ ಸ್ವರೂಪವನ್ನು ಇಂಥದ್ದೇ ಎನ್ನುವಂಥ ಒಂದು ನಿರ್ದಿಷ್ಟ ಪದಗಳಲ್ಲಿ ವ್ಯಾಖ್ಯಾನಿಸಲು ಸಾಧ್ಯವಾಗುವುದಿಲ್ಲ. ಸೊ ಹಾಗಾಗಿ ನಂತರದ ತತ್ವಶಾಸ್ತ್ರಜ್ಞರು ಏನಂತ ಮಾಡ್ತಾರೆ, ಈ ಅಭಿಪ್ರಾಯವನ್ನು ಅವರು ಒಪ್ಕೊಳ್ಳೋದಿಲ್ಲ. ಏನನ್ನು ಒಪ್ಕೊಳ್ಳೋದಿಲ್ಲ? ಆತ್ಮದ ಅಧ್ಯಯನ ಎನ್ನುವಂಥ ಒಂದು ಅಭಿಪ್ರಾಯವನ್ನು ನಂತರ ಬಂದಂತಹ ತತ್ವಶಾಸ್ತ್ರಜ್ಞರು ಈ ಅಭಿಪ್ರಾಯವನ್ನು ಒಪ್ಪೋದಿಲ್ಲ. ಸೊ ಹಾಗಾಗಿ ಅವರು ಅದನ್ನು ಕೈಬಿಟ್ಟು ಏನನ್ನು ಅವ್ರು ಇದು ಮಾಡ್ತಾರಪ್ಪ ಅಂತ ಅಂದ್ಕೊಂಡ್ರೆ, ಸೊ ಹಾಗಾಗಿ ಅವರು ಆತ್ಮದ ವಿಜ್ಞಾನ ಅಥವಾ ಆತ್ಮದ ಅಧ್ಯಯನ ಎನ್ನುವಂತಹ ವ್ಯಾಖ್ಯವನ್ನು ಕೈಬಿಟ್ಟು ಅಂದಿನ ತತ್ವಶಾಸ್ತ್ರಜ್ಞರು ಮನೋವಿಜ್ಞಾನಕ್ಕೆ ಏನಂತ ಕರೀತಾರಪ್ಪ ಅಂದರೆ ಮನಸ್ಸಿನ ಅಧ್ಯಯನ ಅಥವಾ ಮನಸ್ಸಿನ ವಿಜ್ಞಾನ. ಸೊ ಹಾಗಾಗಿ ಇದು ಆತ್ಮದ ಅಧ್ಯಯನ ಅಥವಾ ಆತ್ಮದ ಶಾಸ್ತ್ರ ಹೋಗಿ ನೆಕ್ಸ್ಟ್ ಏನಾಗುತ್ತೆ, ಮನಸ್ಸಿನ ಅಧ್ಯಯನ. ನೆಕ್ಸ್ಟ್ ಏನಾಗತ್ತಿದು? ಮನಸ್ಸಿನ ಮನಸ್ಸಿನ ಅಧ್ಯಯನ, ಸರಿನಾ? ಅಥವಾ ವಿಜ್ಞಾನ.
ಸೊ ಮನಸ್ಸಿನ ಅಧ್ಯಯನವಾಗಿ ರೂಪುಗೊಳ್ಳುತ್ತೆ. ನಂತರ ಮನಸ್ಸಿನ ಅಧ್ಯಯನ ಅನ್ನೋದು ನಂತರ ಮತ್ತೇನಾಗುತ್ತಪ್ಪ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಮನುಷ್ಯನ ಮನಸ್ಸಿನ ಸ್ವರೂಪವನ್ನು ಅರಿಯುವುದು ತುಂಬಾ ಕಷ್ಟ. ಮತ್ತು ಅದನ್ನು ನಾವು ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಪ್ರಯೋಗಕ್ಕೆ ಒಳಪಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದನ್ನು ಕೂಡ ಏನು ಮಾಡ್ತಾರೆ, ನಂತರ ಬಂದಂತಹ ಮನಃಶಾಸ್ತ್ರಜ್ಞರು, ತತ್ವಜ್ಞಾನಿಗಳು ಏನು ಮಾಡ್ತಾರೆ, ಇದನ್ನು ಕೂಡ ಏನು ಮಾಡ್ತಾರೆ ಅವರು ಅಲ್ಲಗಳಿತಾರೆ. ಸೊ ಹಾಗಾಗಿ ನಂತರ ಅವರು ಏನಂತ ವಾದ ಮಾಡ್ತಾರಪ್ಪ ಅಂದರೆ, ಮನುಷ್ಯನು ಬಾಹ್ಯ ಪರಿಸರದ ಪ್ರಭಾವಗಳಿಗೆ ಅಂದರೆ ಹೊರಗಿನ ಪರಿಸರದ ಪ್ರಭಾವಗಳಿಗೆ ಪ್ರಜ್ಞಾನುಸ್ಥಿತಿಯಲ್ಲಿ ಏನು ಮಾಡ್ತಾನೆ ಆತ ಪ್ರತಿಕ್ರಿಯಿಸ್ತಾನೆ. ಪ್ರಜ್ಞಾನುಸ್ಥಿತಿಯಲ್ಲಿ ಆತ ಏನು ಮಾಡ್ತಾನೆ, ಪ್ರತಿಕ್ರಿಯೆಯನ್ನು ನೀಡ್ತಾನೆ. ಹಾಗಾಗಿ ಇದರ ಹಿನ್ನೆಲೆಯಲ್ಲಿ ಮನೋವಿಜ್ಞಾನವನ್ನು ಅವ್ರು ಏನಂತ ಕರೀತಾರೆ, ಪ್ರಜ್ಞಾನುಭವದ ವಿಜ್ಞಾನ. ಏನಂತ ಕರೀತಾರೆ, ಪ್ರಜ್ಞಾನುಭವದ, ನೋಡಿ ಇಲ್ಲಿ ಪ್ರಜ್ಞಾನುಭವದ ವಿಜ್ಞಾನ, ಪ್ರಜ್ಞಾನುಭವದ ವಿಜ್ಞಾನ ಅಂತೇಳ್ಬಿಟ್ಟು ಕರೀತಾರೆ. ನಂತರ ಬಂದಂಥ ವಿಜ್ಞಾನಿಗಳು ಏನು ಮಾಡ್ತಾರೆ, ಪ್ರಜ್ಞಾನುಭವದ ವಿಜ್ಞಾನ ಅಂತ ಏನು ಕರೀತಾರಲ್ಲ ಅದನ್ನು ಕೂಡ ಏನು ಮಾಡ್ತಾರೆ ಇವರು ಅಲ್ಲಗಳೀತಾರೆ. ಯಾಕಂದರೆ ಪ್ರಜ್ಞಾನುಭವ ಅಥವಾ ಪ್ರಜ್ಞಾನುಸ್ಥಿತಿ ಅನ್ನೋದು ಸಮಗ್ರ ವ್ಯಕ್ತಿತ್ವದ ಒಂದು ಭಾಗ ಅಲ್ವಾ, ಸಮಗ್ರ ವ್ಯಕ್ತಿತ್ವದ ಒಂದು ಭಾಗ ಅಷ್ಟೇ. ನಾವು ಮನೋವಿಜ್ಞಾನ ಅಂದರೆ ಸಮಗ್ರ ವ್ಯಕ್ತಿತ್ವವನ್ನು ಕೂಡ ಏನು ಮಾಡಬೇಕು, ಅಳಿಬೇಕು. ಆದರೆ ಈ ಪ್ರಜ್ಞಾನುಭವ ಪ್ರಜ್ಞಾನುಸ್ಥಿತಿ ಅನ್ನೋದೇನು ಒಂದು ಸಮಗ್ರ ವ್ಯಕ್ತಿತ್ವದ ಒಂದು ಭಾಗವೇ ವಿನಃ ಇಡೀ ಸಂಪೂರ್ಣ ಚಿತ್ರವನ್ನು ಅದೇನು ನೀಡೋದಿಲ್ಲ. ಹಾಗಾಗಿ ಈ ವ್ಯಾಖ್ಯೆಯನ್ನು ಕೂಡ ಏನು ಮಾಡ್ತಾರೆ, ಅಲ್ಲಗಳಿತಾರೆ. ಸರಿನಾ? ನೆಕ್ಸ್ಟ್ ಹಾಗಾದರೆ ಏನಾಗುತ್ತೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಪುನರುಜ್ಜೀವನದ ಕಾಲದಲ್ಲಿ ಹಲವಾರು ಬದಲಾವಣೆಗಳು ಮನೋವಿಜ್ಞಾನದಲ್ಲಿ ಆಗ್ತವೆ. ಸೊ ಹಾಗಾಗಿ ನಂತರ ಇದು ಏನಾಗಿ ಬೆಳೆದು ಬರುತ್ತಪ್ಪ ಅಂದರೆ ವರ್ತನೆಯ ವಿಜ್ಞಾನ. ಏನಂತ ಕರೀತಾರೆ ಇದನ್ನು, ವರ್ತನೆಯ ವಿಜ್ಞಾನ ಅಂತೇಳ್ಬಿಟ್ಟು ಕರೀತಾರೆ. ವರ್ತನೆಯ ವಿಜ್ಞಾನ, ಸರಿನಾ? ಹಾಗಾಗಿ ವುಡ್ವರ್ತ್ರವರು ಈ ರೀತಿ ಹೇಳ್ತಾರೆ ನೋಡಿ, ಏನಂತ ಹೇಳ್ತಾರೆ ಅಂತೇಳಿ ಮನೋವಿಜ್ಞಾನದ ಬಗ್ಗೆ. ಏನಂತ ಹೇಳ್ತಾರಪ್ಪ ಅಂದರೆ, ಮನೋವಿಜ್ಞಾನವು ಮೊದಲು ಮನೋ ವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ಆನಂತರ ಅದು ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿತು. ಆದಾಗ್ಯೂ ಆದಾಗ್ಯೂ ಅದು ಒಂದು ಏನು? ಅದು ಒಂದು ವಿಧವಾದ ವರ್ತನೆಯುಳ್ಳದ್ದಾಗಿದೆ. ಸರಿನಾ? ಇಲ್ಲಿ ನೋಡಿ, ಹಾಗಾಗಿ ವುಡ್ವರ್ತ್ರವರು ಏನಂತ ಹೇಳ್ತಾರಪ್ಪ ಅಂದರೆ, ವುಡ್ವರ್ತ್ರವರು ಏನಂತ ಹೇಳ್ತಾರೆ, ಮನೋವಿಜ್ಞಾನವು ಮೊದಲು ಏನನ್ನು ಕಳ್ಕೊಳ್ಳುತ್ತೆ? ಆತ್ಮವನ್ನು ಕಳ್ಕೊಳ್ಳುತ್ತೆ, ನಂತರ ನಂತರ ಮನಸ್ಸನ್ನು ಕಳ್ಕೊಂಡಿತ್ತು. ಫಸ್ಟಿಗೇನು ಆತ್ಮ, ನಂತರ ಮನಸ್ಸು, ಆ ನಂತರ ಅದು ತನ್ನ ಪ್ರಜ್ಞೆಯನ್ನು ಕೂಡ ಕಳ್ಕೊಳ್ಳುತ್ತೆ. ಆದಾಗ್ಯೂ ಅದು ಒಂದು ವಿಧವಾದ ವರ್ತನೆಯುಳ್ಳದ್ದಾಗಿದೆ. ಯಾಕೆ ವರ್ತನೆಯುಳ್ಳದ್ದಾಗಿದೆ ಅಂತ ಬಂದಿದೆ ಇಲ್ಲಿ? ಲಾಸ್ಟಿಗೆ ಏನಂತ ಒಪ್ಕೊಂಡಿದ್ದೀವಿ ನಾವು? ಅದನ್ನು ವರ್ತನೆಯ ವಿಜ್ಞಾನ ಅಂತ ಒಪ್ಕೊಂಡಿದ್ದೀವಿ ಅಲ್ವಾ, ವರ್ತನೆಯ ವಿಜ್ಞಾನ ಅಂತ. ಸೊ ಹಾಗಾಗಿ ಅದನ್ನು ಏನಂತ ಹೇಳ್ತಾರೆ? ಅದು ಒಂದು ವರ್ತನೆ ಉಳ್ಳದ್ದಾಗಿದೆ ಅಂತೇಳ್ಬಿಟ್ಟು ಹೇಳ್ತಾರೆ. ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಿದ್ರು ಒಂದ್ಸಲ. ಈ ರೀತಿ ಕೊಟ್ಬಿಟ್ಟು ಇದನ್ನು ಯಾವ ವಿಜ್ಞಾನಿಗಳು ಹೇಳಿರೋದು, ಯಾವ ಮನೋವಿಜ್ಞಾನಿಗಳು ಹೇಳಿರೋದು ಅಂತೇಳ್ಬಿಟ್ಟು ನಾಲ್ಕು ರೀತಿಯ ಆಪ್ಷನ್ಸನ್ನು ಕೊಡ್ತಾರೆ. ಸೊ ಹಾಗಾಗಿ ವ್ಯಾಖ್ಯೆ ಗೊತ್ತಿದ್ದಾಗ ನಾವು ಆರಾಮಾಗಿ ಏನು ಮಾಡ್ಬೋದು, ಟಿಕ್ ಹಾಕ್ಬೋದು ಸ್ನೇಹಿತರೆ, ಸರಿನಾ? ಈಗ ನಾವು ಪ್ರಮುಖ ಮನೋವಿಜ್ಞಾನಿಗಳ ಹೇಳಿಕೆಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ, ವ್ಯಾಖ್ಯೆಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ವುಡ್ವರ್ತ್ ಮತ್ತು ಮಾರ್ಕ್ವಿಸ್ ಏನಂತ ಹೇಳಿದಾರಪ್ಪ ಅಂದರೆ, ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ ಅಂತ ಹೇಳಿದ್ದಾರೆ.
ಸೊ ಇದನ್ನು ನಾವು ನೋಟ್ಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಪೂರ್ತಿಯ ಪಾಠದಲ್ಲಿ ಏನು ನಾನು ಹೇಳ್ತಿದ್ದೀನಲ್ಲ ಎಲ್ಲ ಕೀ ಪಾಯಿಂಟ್ಸ್ ರೂಪದಲ್ಲಿ ಕೊಡ್ತಾ ಇದ್ದೀನಿ. ಇದನ್ನೇ ನೀವು ನೋಟ್ಸ್ ಆಗಿನೂ ಕೂಡ ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ವರ್ತನೆಗಳ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ. ಈ ರೀತಿ ಹೇಳಿರೋರು ಯಾರು ಅಂತೇಳ್ಬಿಟ್ಟು ಆಪ್ಷನ್ ಕೊಟ್ಟು ಕೇಳ್ಬೋದು. ಅವಾಗ ಇದು ನಾವು ಈ ವ್ಯಾಖ್ಯೆಗಳನ್ನ ಏನಿರುತ್ತಲ್ಲ ಇದನ್ನು ನೆನ್ ನೆನಪಿನಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ ಸ್ನೇಹಿತರೆ, ಗೊತ್ತಿರಬೇಕಾಗತ್ತೆ ನಮಗೆ ವ್ಯಾಖ್ಯೆಗಳು. ನೆಕ್ಸ್ಟು ಕ್ರೋ ಮತ್ತು ಕ್ರೋ ಏನಂತ ಹೇಳಿದ್ದಾರೆ ಅಂತ ನೋಡೋದಾದರೆ, ಮಾನವನ ವರ್ತನೆ ಮತ್ತು ಮಾನವನ ಅಂತರ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ. ಸೊ ಇಲ್ಲಿ ನೋಡಿ, ಮಾನವನ ವರ್ತನೆ ಮತ್ತು ಮಾನವನ ಅಂತರ ಸಂಬಂಧಗಳ ಅಂದರೆ ಮಾನವ ಮಾನವರ ನಡುವಿನ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ ಅಂತ ಹೇಳಿದ್ದಾರೆ, ಸರಿನಾ? ಇದೇ ರೀತಿ ಇವರು ಹೇಳಿರುವಂಥ ವ್ಯಾಖ್ಯೆನೇ ಸ್ವಲ್ಪ ಟ್ವಿಸ್ಟ್ ಮಾಡಿನೂ ಕೂಡ ಕೇಳ್ತಾರೆ ಸ್ನೇಹಿತರೆ. ಯಾಕಂದರೆ ನಾವು ಏನು ಎಕ್ಸಾಮ್ ಬ ಶಿಕ್ಷಕ ಹುದ್ದೆಗೆ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗಬೇಕಾದ್ರೆ ಅದಕ್ಕಿಂತ ಮೊದಲು ನಾವು ರೆಫರ್ ಮಾಡಬೇಕಾದ್ರೆ ಈ ರೀತಿ ಒಂದು ವ್ಯಾಖ್ಯೆಗೆ ಇವ್ರದ್ದೇ ವ್ಯಾಖ್ಯೆಗೆ ಬೇರೆ ರೀತಿಯ ವ್ಯಾಖ್ಯವನ್ನು ಕೊಟ್ಟಿದ್ದರು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ತೋರಿಸ್ತೀನಿ ನೋಡಿ ಇಲ್ಲಿ. ನಾನು ಮಾತ್ರವಲ್ಲ, ನಾನು ಇನ್ನೊಬ್ಬರ ಜೊತೆಯಲ್ಲಿ ಹೇಗೆ ವರ್ತಿಸುತ್ತಿದ್ದೇನೆ, ಈ ರೀತಿ ಹೇಳಿಕೆಯನ್ನು ಕೊಟ್ಬಿಟ್ಟು ಇದು ಯಾರು ಹೇಳಿರೋದು ಅಂತೇಳಿ ಆಪ್ಷನ್ಸನ್ನು ಕೊಟ್ಟಿದ್ದರು ಮನೋವಿಜ್ಞಾನಿಗಳು ಯಾರು ಇದು ಹೇಳಿಕೆಯನ್ನು ನೀಡಿರೋದು ಅಂತ. ಸೊ ನಾವು ಏನಂತ ಓದಿದ್ವಿ? ಮಾನವನ ವರ್ತನೆ ಹಾಗೂ ಮಾನವನ ಅಂತರ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ ಅಂತ ಇದು ಗೊತ್ತಿತ್ತು. ಇದು ಗೊತ್ತಿದ್ದಾಗ ಅವರು ಈ ರೀತಿ ಕೇಳಿದಾಗ ಏನಾಗತ್ತೆ, ನಾನು ಮಾತ್ರವಲ್ಲ ನಾನು ಇನ್ನೊಬ್ಬರ ಜೊತೆಯಲ್ಲಿ ಹೇಗೆ ವರ್ತಿಸುತ್ತಿದ್ದೇನೆ, ಇದು ವ್ಯಾಖ್ಯೆ ನಾವು ಕೇಳೇ ಇಲ್ಲಲ್ಲ, ಯಾರು ಹೇಳಿದ್ದು ಯಾರು ಹೇಳಿರೋದು ವ್ಯಾಖ್ಯಾನ ಅಂತೇಳ್ಬಿಟ್ಟು ಕನ್ಫ್ಯೂಷನ್ ಆಗುತ್ತೆ. ಸೊ ಇಲ್ಲಿ ನೋಡೋದಾದರೆ ನಾವು ನಾನು ಮಾತ್ರವಲ್ಲ ನಾನು ಇನ್ನೊಬ್ಬರ ಜೊತೆಯಲ್ಲಿ ಹೇಗೆ ವರ್ತಿಸುತ್ತಿದ್ದೇನೆ ಅಂತ ಈ ವ್ಯಾಖ್ಯೆಯನ್ನು ಇದಕ್ಕೂ ನೋಡಿ ಇಲ್ಲಿ ಕಂಪೇರ್ ಮಾಡ್ಕೊಂಡಾಗ ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ ಸಂಬಂಧಗಳ, ಮಾನವನ ಅಂತರ ಸಂಬಂಧಗಳ ಅಂದರೆ ಇನ್ನೊಬ್ಬರ ಜೊತೆ ಅಲ್ವಾ, ನಾವು ಇನ್ನೊಬ್ಬರ ಜೊತೆ ಹೇಗೆ ವರ್ತಿಸ್ತೀವಿ ಅಂತ. ಸೊ ಹಾಗಾಗಿ ಈ ಹೇಳಿಕೆ ಕ್ರೋ ಮತ್ತು ಕ್ರೋ, ಸರಿನಾ? ಇದು ಒಂದು ಹೇಳಿಕೆಯನ್ನು ಕೂಡ ನಾನಿಲ್ಲಿ ಬರಿತಾ ಹೋಗ್ತೀನಿ ಸ್ನೇಹಿತರೆ, ನೀವು ಕೀ ನೋಟ್ಸ್ನ ರೆಡಿ ಮಾಡ್ಕೋಬೋದು. ನಾನು ಮಾತ್ರವಲ್ಲ, ಇದನ್ನು ಬರಿತೀನಿ ಇಲ್ಲಿ ನೋಡಿ, ನಾನು ಮಾತ್ರವಲ್ಲ ನಾನು ಇನ್ನೊಬ್ಬರ ಜೊತೆಯಲ್ಲಿ ಹೇಗೆ ವರ್ತಿಸುತ್ತಿದ್ದೇನೆ, ಸರಿನಾ? ಈ ಒಂದು ಹೇಳಿಕೆಯನ್ನು ಕೊಟ್ಟರು ಕೂಡ ಯಾರು ಹೇಳಿರೋದು, ಇದು ಕೂಡ ಯಾರಿದು, ಕ್ರೋ ಮತ್ತು ಕ್ರೋ, ಸರಿನಾ? ನೆಕ್ಸ್ಟ್ ವ್ಯಾಖ್ಯಾನ ನೋಡೋದಾದರೆ ಸ್ಕಿನ್ನರ್ ಅವರು ಏನಂತ ಹೇಳಿದ್ದಾರೆ? ಇಲ್ಲಿ ನೋಡಿ, ಇಲ್ಲಿ ಸ್ಕಿನ್ನರ್ ಅವರು ಏನಂತ ಹೇಳಿದ್ದಾರೆ? ಜೀವನದಲ್ಲಿ ನಾವು ಎದುರಿಸುವ ಎಲ್ಲ ಬಗೆಯ ಸನ್ನಿವೇಶಗಳಿಗೆ ತೋರುವ ಪ್ರತಿಕ್ರಿಯೆಯನ್ನು ಕುರಿತು ಅಭ್ಯಾಸಿಸುವುದೇ ಮನೋವಿಜ್ಞಾನ, ಸರಿನಾ? ನಾವಿಲ್ಲಿ ಯಾವ ಫೈಂಡ್ ಔಟ್ ಮಾಡಬೇಕು? ಸ್ಕಿನ್ನರ್ ಅಂತ ಸನ್ನಿವೇಶ ಅಂತ ಬಂದರೂ ಕೂಡ ನಮಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ ಸ್ಕಿನ್ನರ್, ಸರಿನಾ? ಈ ಹೇಳಿಕೆ ಸ್ಕಿನ್ನರ್ ಅವ್ರದ್ದು. ನೆಕ್ಸ್ಟು ವ್ಯಾಟ್ಸನ್ ಅವರು ಏನಂತ ಹೇಳಿದರೆ, ಮನೋವಿಜ್ಞಾನವು ವರ್ತನೆಯ ಧನಾತ್ಮಕ, ಈ ಧನಾತ್ಮಕ ಅನ್ನೋದು ಇಂಪಾರ್ಟೆಂಟು, ಸರಿನಾ? ಯಾಕಂದರೆ ಮನೋವಿಜ್ಞಾನವು ವೈಜ್ಞಾನಿಕ ವಿಜ್ಞಾನ, ವರ್ತನೆಯ ವಿಜ್ಞಾನ ಹೇಳಿದ್ದಾರೆ. ಆದರೆ ನಾವು ಕಂಪಲ್ಸರಿ ವ್ಯಾಟ್ಸನ್ ಅಂತಲೇ ಯಾವ ಹೇಳಿಕೆಯಿಂದ ಗುರುತಿಸ್ತೀವಪ್ಪ ಅಂತ ನೋಡೋದಾದರೆ ಧನ ಧನಾತ್ಮಕ ವಿಜ್ಞಾನ, ಗೊತ್ತಾಯ್ತಾ? ಧನಾತ್ಮಕ ವಿಜ್ಞಾನವಾಗಿದೆ ಮನೋವಿಜ್ಞಾನವು, ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ ಅಂತ ಹೇಳಿರೋರು ಯಾರು? ವ್ಯಾಟ್ಸನ್, ಸರಿನಾ? ಈಗ ನಾನು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಏನಪ್ಪ ಅದು ಅಂತ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಮನೋವಿಜ್ಞಾನದಲ್ಲಿ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಏನು? ಆಧುನಿಕ ಮನೋವಿಜ್ಞಾನದ ಪಿತಾಮಹ, ಸರಿನಾ? ಯಾರಂತ ಯಾರು ಆಧುನಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, ಊಂಟ್, ಸರಿನಾ? ನೆಕ್ಸ್ಟ್ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ, ಆಧುನಿಕ ಶೈಕ್ಷಣಿಕ ಕನ್ಫ್ಯೂಷನ್ ಆಗಬಾರ್ದು ಇಲ್ಲಿ, ಮನೋವಿಜ್ಞಾನದ ಪಿತಾಮಹ ಥಾರ್ನ್ಡೈಕ್, ಸರಿನಾ? ಆಧುನಿಕ ಮನೋವಿಜ್ಞಾನದ ಪಿತಾಮಹ ಊಂಟ್. ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕೇಳಿದಾಗ ಯಾರು ಬರ್ತಾರೆ? ಥಾರ್ನ್ಡೈಕ್. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ನೋಡೋದಾದ್ರೆ ಮನೋವಿಜ್ಞಾನದ ಪಿತಾಮಹ, ಮನೋ ವಿಜ್ಞಾನದ ಪಿತಾಮಹ ಯಾರು? ಸಿಗ್ಮಂಡ್ ಫ್ರಾಯ್ಡ್ ಅಲ್ವಾ?
ಸರಿನಾ? ನೆಕ್ಸ್ಟ್ ಸ್ನೇಹಿತರೆ, ಈಗ ನಾವೇನೀಗ ಮನೋವಿಜ್ಞಾನದ ಐತಿಹಾಸಿಕ ಹಿನ್ನೆಲೆ ನೋಡಿದ್ವಲ್ಲ, ಇದರಲ್ಲಿ ಆತ್ಮದ ಅಧ್ಯಯನ, ಮನಸ್ಸಿನ ಅಧ್ಯಯನ, ಪ್ರಜ್ಞಾನುಭವದ ವಿಜ್ಞಾನ, ವರ್ತನೆ ವಿಜ್ಞಾನ ಇದರ ಪ್ರತಿಪಾದಕರು ಯಾರು ಅಂತ ಕೇಳ್ತಾರೆ. ಸೊ ಹಾಗಾಗಿ ಇದರ ಪ್ರತಿಪಾದಕರು ಯಾರು ಅಂತ ಹೇಳ್ಬಿಟ್ಟು ನಾನು ಇಲ್ಲೊಂದು ಟೇಬಲ್ ಹಾಕಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡ್ತಾ ಹೋಗೋಣ. ಮನೋವಿಜ್ಞಾನದ ಅಧ್ಯಯನ ವಸ್ತು, ಸರಿನಾ? ಮನೋವಿಜ್ಞಾನದ ಅಧ್ಯಯನ ವಸ್ತು, ಇಲ್ಲಿ ಪ್ರತಿಪಾದಕರು. ಓಕೆ, ಈಗ ಫಸ್ಟು ನೋಡೋದಾದರೆ ಫಸ್ಟ್ ಏನಾಗಿತ್ತು? ಮನೋವಿಜ್ಞಾನ ಆತ್ಮದ ಶಾಸ್ತ್ರ ಅಲ್ವಾ, ಆತ್ಮದ ಅಧ್ಯಯನ ಆಗಿತ್ತು. ಸೊ ಆತ್ಮದ ಶಾಸ್ತ್ರ, ಆತ್ಮದ ಅಧ್ಯಯನ, ಆತ್ಮದ ವಿಜ್ಞಾನ, ಈ ಒಂದು ಆತ್ಮಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹೇಳಿದವ್ರು ಯಾರಪ್ಪ ಅಂದರೆ ಪ್ಲೇಟೋ. ಪ್ಲೇಟೋ ಈತ ಏನು ಗ್ರೀಕ್ ತತ್ವಜ್ಞಾನಿ ಪ್ಲೇಟೋ, ಸರಿನಾ? ಅರಿಸ್ಟಾಟಲ್, ನಂತರ ಸಾಕ್ರೆಟಿಸ್. ನೆಕ್ಸ್ಟು ಎರಡನೇದಾಗಿ ಮನಸ್ಸಿನ ಶಾಸ್ತ್ರ, ಮನಸ್ಸಿನ ಅಧ್ಯಯನ ಅಥವಾ ಮನಸ್ಸಿನ ವಿಜ್ಞಾನ ಅಂತ ಹೇಳಿದವರು ಡಾಂಟೆ. ಪ್ರಜ್ಞಾಶಾಸ್ತ್ರ, ಪ್ರಜ್ಞಾನುಭವದ ವಿಜ್ಞಾನ, ಪ್ರಜ್ಞಾವಸ್ಥೆ ಅಂತ ತಿಳಿಸಿದವ್ರು ಯಾರು? ಪ್ರಜ್ಞಾಶಾಸ್ತ್ರ, ಒಟ್ಟು ಪ್ರಜ್ಞೆ ಬಗ್ಗೆ ಏನಿಲ್ಲಿ ಬರ್ದಿದ್ದೀವಲ್ಲ ನಾವು, ಇಲ್ಲಿ ನೋಡಿ, ಇಲ್ಲಿ ಪ್ರಜ್ಞಾನುಭವದ ವಿಜ್ಞಾನ ಈ ರೀತಿ ಹೇಳಿದವರು ಯಾರಪ್ಪ ಅಂದರೆ ವಿಲಿಯಂ ವೂಂಟ್, ವಿಲಿಯಂ ಜೇಮ್ಸ್, ಸರಿನಾ? ನೆಕ್ಸ್ಟು ವರ್ತನಾಶಾಸ್ತ್ರ, ವರ್ತನೆಯ ವಿಜ್ಞಾನ, ವರ್ತನಾ ಶಾಸ್ತ್ರ ಈ ರೀತಿ ಹೇಳಿದವರು ವ್ಯಾಟ್ಸನ್. ಓಕೆ, ಸರಿನಾ ಸ್ನೇಹಿತರೆ? ಇಲ್ಲಿ ನೋಡ್ಬೋದು, ಪ್ಲೇಟೋ ಏನು? ಈತ ಗ್ರೀಕ್ ತತ್ವಜ್ಞಾನಿ. ಈತ ಏನು? ಗ್ರೀಕ್ ತತ್ವಜ್ಞಾನಿ. ಡಾಂಟೆ ಎಲ್ಲಿನವನು? ಜರ್ಮನಿ. ಸರಿನಾ? ವಿಲಿಯಂ ವೂಂಟ್ ಮತ್ತು ವಿಲಿಯಂ ಜೇಮ್ಸ್ ಇವರು ಕೂಡ ಜರ್ಮನಿಯ ಮನೋವಿಜ್ಞಾನಿಗಳು, ಜರ್ಮನಿ. ವ್ಯಾಟ್ಸನ್ ಈತ ಅಮೇರಿಕಾ. ಮುಂದಿನ ಒಂದು ತರಗತಿಯಲ್ಲಿ ಸ್ನೇಹಿತರೆ, ಮನೋವಿಜ್ಞಾನದ ಪಂಥಗಳು ಹಾಗೂ ಮನೋವಿಜ್ಞಾನದ ಪ್ರಮುಖ ಘಟನೆ ಆಗಿರ್ಬೋದು, ವಿಧಾನಗಳು ಆಗಿರ್ಬೋದು, ಪ್ರತಿಪಾದಕರು, ಅಧ್ಯಯನಗಳು ಮುಂದಿನ ಒಂದು ತರಗತಿಯಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ.